ಇರ್ಬೋದು, ನನ್ ಮಗನ್ ವಯಸ್ಸು ನನಗ್ ಗೊತ್ತಾಗಲ್ವಾ?
ಅಯ್ಯೋ ಎಷ್ಟು ಚುರುಕು.
ಅವನೇ ಡಬ್ಬ ನನ್ ಮಗ ಮಾತಾಡ್ಬಿಟ್ಟು ನನ್ಗೆ ಡಬ್ಬಾಕ್ ಮಾಡ್ತಾನೆ.
ನಮಸ್ಕಾರ ಎಲ್ಲರಿಗೂ ಮುಗ್ಧ ಮನಸ್ಸುಗಳಿಗೆ ನಿಮ್ಮ ಆರ್ ಜೆ ಸುನೀಲನ ಸುನಿ ಟ್ರ್ಯಾಪ್ ಕಾರ್ಯಕ್ರಮಕ್ಕೆ ಸ್ವಾಗತ ಸುಸ್ವಾಗತ. ಸಖತ್ತಾಗಿರೋ ಇವತ್ತಿನ ಕಾರ್ಯಕ್ರಮನ ಶುರು ಮಾಡೋದಕ್ಕಿಂತ ಮುಂಚೆ ನೀವು ಕೂಡ ಡೀಲ್ ಕೊಡ್ತೀರಾ ಅಂದರೆ ಈ ಕೆಳಗೆ ಕಾಣ್ತಾ ಇರೋ ನನ್ನ ವಾಟ್ಸಪ್ ನಂಬರ್ಗೆ ಯಾರಿಗೆ ನಾನು ಕಾಗೆ ಹಾರಿಸ್ಬೇಕು, ಟ್ರ್ಯಾಪ್ ಮಾಡಬೇಕು, ಅವ್ರ ಹೆಸರು ಅವ್ರ ಮೊಬೈಲ್ ನಂಬರ್ನ ಕಳಿಸ್ಕೊಡಿ. ಹಾಗೆ ಬನ್ನಿ, ಇವತ್ತಿನ ಕಾರ್ಯಕ್ರಮದಲ್ಲಿ ನನಗೆ ರಮೇಶ್ ಅನ್ನೋರು ಮೆಸೇಜ್ ಕಳಿಸಿದ್ದಾರೆ. ರೇಖಾ ಅಮ್ಮ ಅಂತ ಇವರು, ಇವ್ರು ಸಖತ್ತಾಗಿ ಟ್ರ್ಯಾಪ್ ಮಾಡಿ ಅಂತ ಬನ್ನಿ ಕಾಲ್ ಮಾಡುವ ರೇಖಾ ಅವ್ರಿಗೆ.
ಹಲೋ, ಯಾರು?
ಹಲೋ, ಇದು ರೇಖಾ ಅವರಿಲ್ವಾ?
ಒಂದ್ ನಿಮಿಷ ಕೊಟ್ಟೆ ಮಮ್ಮಿ. ತಲಿ ಯಾರು ಕೇಳಿ.
ಹಲೋ, ಯಾರು?
ಹಲೋ ಆಂಟಿ, ನಾನು ಸಂತು ಅಂದ್ಬಿಟ್ಟು ಮಾತಾಡ್ತಾ ಇರೋದು.
ಹಾ ಹ್ಞೂ ಆಂಟಿ, ಚೆನ್ನಾಗಿದ್ದೀವಿ.
ಚೆನ್ನಾಗಿದ್ದೀರಾ ಆಂಟಿ?
ನೀವ್ ಚೆನ್ನಾಗಿದ್ದೀರಾ ಆಂಟಿ?
ಮಾಡೋರೆ
ನಾನು ಯಾವಾಗಿದ್ದ ಆಂಟಿ ಅದೇ ನಿಮಗೆ?
ಹೇಳು ಮಮ್ಮಿ, ಯಾರು ಅಂತ.
ಹಲೋ, ಯಾರು?
ಹಲೋ, ಮತ್ತು ಹೇಳಿ ಆಂಟಿ ಅಂದ್ಬಿಟ್ರಲ್ಲ ನನಗೇನೆ, ಯಾಕೆ ಹಂಗಂದ್ರಿ ನೀವು?
ಸಂತು ನಮ್ ಹುಡ್ಗಂಗ್ ನಾನ್ ಹಂಗೆ ಮಾತಾಡೋದು, ಅದಕ್ಕೆ ಹಂಗಂದೆ.
ಯಾವ ಸಂತು ಏನು ಅಂತ ಕೇಳ್ಕೊಂಡು ಮಾತಾಡಬೇಕು ಅಲ್ವಾ?
ಹೌದು.
ಅದು ಬಿಟ್ಬಿಟ್ಟು ಹೇಳು ಆಂಟಿ ಅಂದರೆ ನನಗೇನೆ.
ಈಗ ಯಾರಪ್ಪ ಹೇಳಪ್ಪ, ಏನ್ ಸಮಾಚಾರನಪ್ಪ ಈಗ?
ಹೆಂಡ್ತಿಗೆ ಗಿಫ್ಟ್ ಕೊಡೋದು ತಪ್ಪ ಆಂಟಿ?
ಇಲ್ಲ.
ಎರಡು ದಿವಸದಿಂದ ಆಂಟಿ ಮನೇಲಿ ಊಟ ಮಾಡಿಲ್ಲ, ಎರಡು ದಿವಸದಿಂದ ಜಗಳ ಮಾಡ್ತಾ ಬಿದ್ದವಳೆ.
ಏನಾಯ್ತು?
ಮೊನ್ನೆ ಆಫೀಸಿಂದ ಬರ್ತಾಯಿದ್ದೆ,
ಹ್ಮ್.
ಏನಿಲ್ಲ ಗಿಫ್ಟ್ ತಂದು ಕೊಟ್ಟಿದ್ದಕ್ಕಷ್ಟೇ ಜಗಳ.
ಯಾರು ಕಟ್ ಮಾಡು ಮಮ್ಮಿ, ಯಾರಂತ ಗೊತ್ತಿಲ್ಲ ನಂಗೆ.
ಹಲೋ ರಮೇಶ, ಲೋ ನನ್ ಮಗನೇ, ನನಗೆ ನಿನ್ ವಾಯ್ಸ್ ಗೊತ್ತಾಗಲ್ಲ ಅನ್ಕೊಂಡ್ ನಾಟ್ಕ ಆಡ್ತೀಯಾ?
ಹಲೋ
ಆ ಲೋ, ನಾನ್ ಅದಕ್ಕೆ ಹೇಳು ಆಂಟಿ ಅಂದಿದ್ದು. ಲೋಫರು ನೀನ್ ಇದೆಯಲ್ಲ, ನೀನು ಎಂತವನು ಗೊತ್ತಾ ನೀನು?
ನಾನೇ ಹೇಳಿದ್ದೆ.
ಆ ನಾನ್ ಅಂತ ಇದೀನಿ, ಅವನೇ ಫೋನ್ ಮಾಡು, ಇನ್ಯಾರು ಫೋನ್ ಮಾಡಲ್ಲ ಅಂದ್ರೆ ನನ್ಗೆ ಡ್ರಾಮಾ ಆಡ್ತಾನೆ. ಇರ್ಬೋದು, ನನ್ ಮಗನ್ ವಯಸ್ಸು ನನಗ್ ಗೊತ್ತಾಗಲ್ವಾ?
ಅಯ್ಯೋ ಎಷ್ಟು ಚುರುಕು.
ಅವನೇ ಡಬ್ಬ ನನ್ ಮಗ ಮಾತಾಡ್ಬಿಟ್ಟು ನನ್ಗೆ ಡಬ್ಬಾಕ್ ಮಾಡ್ತಾನೆ.
ತಪ್ಪಲೆ ತಪ್ಪಲೇನೆ ನಿಮ್ಮದು ತಲೆ ಎಲ್ಲ.
ಅಂತೆ
ಏನ್ ಬೇರೆ ವಾಯ್ಸಲ್ಲಿ ಬರ್ತೈತೆ ವಾಯ್ಸ್.
ವಾಯ್ಸ್ ಏನ್ ಚೇಂಜ್ ಆಗೈತಲ್ಲ?
ಚೇಂಜ್ ಮಾಡಿ ಮಾತಾಡ್ಬೋದು.
ನಿಮ್ಗೆ ಯಾಕೋ ಕಿವಿ ಚೇಂಜ್ ಆಗಿರ್ಬೇಕು ನಿಮ್ಮದು.
ಏ ಇವಾಗಲೇ ಕಿವಿ ಚೇಂಜ್ ಆಗಿದ್ರೆ ನಾನ್ ನಿನ್ ವಾಯ್ಸ್ ಕಂಡಿಡಿತಾನೆ ಇರ್ಲಿಲ್ಲ, ನಾನ್ ರಮೇಶ ಅಂತ ಹೇಳ್ತಾನೆ ಇರ್ಲಿಲ್ಲ.
ಯಾಕೆ ಕಟ್ ಮಾಡಿಬಿಟ್ರಿ ಮತ್ತೆ ಫೋನು?
ನಾನೇ
ಸುಮ್ನೆ.
ಸುಮ್ನೆ ಯಾರು ಅಂತ.
ಭಯ ಆಗೋಯ್ತಾ? ನಂಗೆ ಗೊತ್ತು.
ರಮೇಶನೂ ಅಲ್ಲ.
ಇವಾಗ ಗಂಟೆಗೊಂದು ಗಳಿಗೆಗೊಂಥರ ಮಾತಾಡಿದ್ರೆ ಬಂದು ತಟ್ಟುಬಿಡ್ತೀನಿ.
ಏಯ್ ಬಂದ್ ತಟ್ಟಿ.
ರಮೇಶನ ಅಂದಿದ್ದಕ್ಕೆ ಹ್ಞೂ ಅಂತ ಎಲ್ಲ ಒಪ್ಕೊಂಡು ಸರೆಂಡ್ರ್ ಆಗ್ಬಿಟ್ಟು ಮಾತಾಡ್ತೀನಿ. ಪುನಃ ಇವಾಗ ಇನ್ನೊಂದು ಥರ ಆಡಿದ್ರೆ ಮಾತ್ರ ನಾಗವಲ್ಲಿ ಥರ.
ರಮೇಶನು ಅಲ್ಲ,
ನೀವೇ ಬೊಗಳಿತ್ತಾನೆ.
ನಾನೇನೋ ಹೇಳಿದ್ವಿ ಹಂಗಂತ.
ಹಾಂ, ಸುಮಾರಾಗಿ ಆಡ್ತೀರಾ ಏನೇ ಆಗಲಿ ನೀವು ನವೆಂಬರು ಡಿಸೆಂಬರ್ ಟೈಮಲ್ಲಿ.
ಏ ಕಟ್ ಮಾಡು ಮಮ್ಮಿ.
ನನ್ನ ಹೆಂಡ್ತಿ ಇಲ್ಲಿ ಗಿಫ್ಟ್ ತಂದು ಕೊಟ್ಟಿದ್ದು ಗಲಾಟೆ ಮಾಡ್ತಾವಳೆ ಅಂತ ನನ್ನ ಇಲ್ಲಿ ಕಷ್ಟ ಆದರೆ ಇವ್ರಿಗೊಂಥರ ಸುಮಾನ.
ಕೊಡಿ ಹೋಗ್ಲಿ, ನಿಮ್ ಹೆಂಡತಿ ಹತ್ರ ಮಾತಾಡ್ತೀವಿ, ಏನಕ್ ಜಗಳ ಮಾಡ್ತಾರೋ ಕೇಳ್ತೀವಿ.
ಹ್ಞೂ, ಹೇಳ್ತಾ ಇಲ್ವಾ ಇಲ್ಲಿ ಗಿಫ್ಟ್ ತಂದು ಕೊಟ್ಟಿದ್ದಕ್ಕೆ ಜಗಳ ಜಗಳ ಅಂದ್ಬಿಟ್ಟು ನಿಮ್ಮ ಕಿವಿಗೆ ಏನು ಮಾಡಿಕೊಂಡಿದ್ರೆ?
ಏನ್ ಗಿಫ್ಟ್ ತಂದ್ಕೊಟ್ಟಿದ್ದೀರಾ?
ಇವತ್ತು ಆಫೀಸಿನ ಬತ್ತಾ ನಾನು ನನ್ನ ಹಳೆ ಡೌ ನೋಡಿದೆ. ನೋಡಿದ ಖುಷಿನಲ್ಲಿ ಇವಳಿಗೆ ಬಂದ್ಬಿಟ್ಟು ಗಿಫ್ಟ್ ತಂದುಕೊಟ್ಟೆ. ಅದಕ್ಕೆ ಜೋರಾಗಿ ಜಗಳ ಮಾಡ್ತಾ ಬಿದ್ದವಳೆ.
ಅದ್ ನಾವೇನ್ ಮಾಡವ ಅದ ಕಟ್ ಮಾಡಿ ನಮ್ ಟೈಮ್ ಇಲ್ಲ.
ಸರಿ, ಏನಾಗ್ಬೇಕು ಹೇಳಪ್ಪ, ನಾವ್ ಫಂಕ್ಷನ್ ಇದೆ, ನಾವ್ ಫಂಕ್ಷನ್ಗೆ ಹೋಗ್ಬೇಕು.
ಹೆಂಗಾರು ಮಾಡಿ ಅವಳು ತಣ್ಣಗಾಗಂಗೆ ಏನಾರು ಒಂದು ಐಡಿಯಾ ಕೊಡಿ.
ಏ ಕಟ್ ಮಾಡು ಮಮ್ಮಿ.
ಯಾವ
ಹಲೋ, ಯಾರು?
ಹಲೋ, ನಾನು ಇಲ್ಲಿ ರವಿ ಅಂದ್ಬಿಟ್ಟು.
ಹಾಂ, ಏನಾಗಬೇಕಾಗಿತ್ತು? ಏನು ಸಮಾಚಾರ? ಏನಕ್ಕೆ ಫೋನ್ ಮಾಡಿದ್ರು?
ಸಮಾಜ ಅದೇ ಅದೇ ರೇಖಮ್ಮಂಗೆ ಕೊಟ್ಟರೆ ಹೇಳಿದೆ ಎಲ್ಲ ನಾನು.
ಇಲ್ಲ, ಅವರು ಹೊರಗಡೆ ಹೋದ್ರು.
ಹೇಳಿ ಕೊಡಿ ಕೊಡಿ ಹೇಳ್ತೀನಿ ಅವ್ರಿಗೆ.
ಓ, ಅವ್ರು ಇಲ್ಲ, ಹೊರಗಡೆ ಹೋದ್ರು ಅಂತ ಹೇಳ್ದೆ ತಾನೆ.
ಹೇಳ್ಬಿಟ್ರೆ ಕೈ ಕಟ್ಕೊಂಡು ಕೇಳ್ಬಿಡ್ಲ ನಾನು?
ಹ್ಞೂ, ಕೇಳಲಿಲ್ಲ ಅಂದ್ರೆ ಬಾಯ್ ಬಡ್ಕೋ.
ಹಾಂ, ನೀವು ಮಾಡೋ ಕೆಲಸ ಎಲ್ಲ ನಾನು ಮಾಡಲ್ಲ. ಒಬ್ರು ನೋಡ್ಬಿಟ್ಟು ಕಾಪಿ ಹೊಡಿಯಲ್ಲ.
ನಾನೇನು ಮಾಡಿ ಆ ಕೆಲಸನ? ನೀ ತಾನೇ ಬಾಯ್ ಬಡಿಕೋತಾ ಇದೆಯಲ್ಲಪ್ಪ ಫೋನ್ ಮಾಡ್ಬಿಟ್ಟು.
ಏನಂತ?
ಕೊಡು, ಇವ್ರ ಕೇಳಿ ಕೊಡು.
ಹ್ಞೂ, ಫೋನ್ ಯಾರ್ದು ಅವ್ರ ಕೈಲಿ ಕೊಡು ಅಂದೆ
ಏನಕ್ಕೆ ಕೊಡ್ಬೇಕು?
ಮಾತಾಡೋಕ್ಕೆ.
ಸರಿ, ನನ್ನ ಜೊತೆಲೆ ಮಾತಾಡಪ್ಪ ನೀನು.
ಹ್ಞೂ, ಮಾತಾಡ್ತಾ ಇಲ್ವಾ ಇವಾಗ? ಏನು ಫೋನ್ ಇಟ್ಬಿಟ್ನಾ ನಾನು?
ಆಯ್ತು, ನಮ್ಗೆ ಟೈಮ್ ಇಲ್ಲ ನಿನ್ ಜೊತೆ ಮಾತಾಡಕ್ಕೆ, ಕಟ್ ಮಾಡು.
ಹ್ಞೂ, ಸದ್ಯಕ್ಕೆ ನಂಬರ್ ಯಾರು ಕೊಟ್ಟಿದ್ರು ಕಾಲ್ ಮಾಡಿ ಕಾನ್ಫರೆನ್ಸ್ ಹಾಕ್ಷಣ ಬನ್ನಿ.
ಅದೇ ಭೂಮಿ ಅದೇ.
ಹಲೋ,
ಹೇಳಿ
rj sunil ಅಂದ್ಬಿಟ್ಟು.
ಸರ್, ಮೂವಿಲಿದೆ, ಹೇಳಿ ಸರ್.
ಈಗ ನಿಮ್ಮ ಇವ್ರಿಗೆ ರೇಖಾ ಅವ್ರಿಗೆ ಒಂಚೂರು ಲೈನ್ಗೆ ಹಾಕ್ತೀರಾ?
ಒಂದ್ ನಿಮಿಷ ಸರ್, ಹಂಗೆ.
ನೀವು ಮಾತನಾಡುತ್ತಿರುವ ವ್ಯಕ್ತಿಯು ನಿಮ್ಮ ಕರೆಯ.
ಆಂಟಿ.
ಹೇಳಪ್ಪ. ಯಾ
ಏನ್ ಆಂಟಿ, ಫುಲ್ ಬಿಸಿ ಆಗ್ಬಿಟ್ಟಿದ್ರೆ, ಮಾತೇ ಆಡಲ್ವಲ್ಲ ಆಂಟಿ?
ಯಾಕೆ ಹಿಂಗ್ ಆಡ್ತಿದ್ಯಾ ನೀವು?
ಫೋನ್ ಮಾಡಂಗಿಲ್ವ ನಾನು? ನಿಮ್ ಮಗ ತಾನೆ.
ಫೋನ್ ಮಾಡಿದ್ಯಾ? ಫೋನ್ ನಂಬರ್ ಯಾರಿಗೋ ಬೇರೆಯವ್ರು ಕೊಟ್ಟಿದ್ಯಾ? ಅವರು ಫೋನ್ ಮಾಡ್ತಾವ್ರೆ ನನ್ಗೆ. ಆ
ಮಾತಾಡಿ, ಯಾಕೆ ಭಯ ಪಡ್ತೀರಾ? ಯಾರು ಕೇಳಿ.
ಈಗ ನಾನು ಫಂಕ್ಷನ್ಗೆ ಹೋಯ್ತಾ ಇದ್ದೀನಿ.
ಫಂಕ್ಷನ್ಗೆ ಹೋಗಿ ಸರಿ ನೀಟಾಗಿ ಮಾತಾಡ್ಬಿಟ್ಟು ಹೋಗ್ಬೇಕಲ್ವಾ? ನೀವ್ಯಾಕೆ ತಲೆಯಲ್ಲಿ ಹುಳ ಬಿಟ್ಕೊಂಡು ಹೋಗ್ತೀರಾ?
ಏನ್ ಮಾತಾಡೋದು?
ರೇಖಾ ಆಂಟಿ ಯಾಕೆ ಹಿಂಗೆ ಆಡ್ತೀರಾ ಆಂಟಿ?
ಏನು ಆಡಿಲ್ಲ ನಾವು, ಹೇಳಿ.
ಅಯ್ಯಯ್ಯೋ, ನೀವು ಆಡಿದ್ದೆಲ್ಲ ಎಲ್ಲ ರೆಕಾರ್ಡ್ ಆಗೈತೆ ಬಿಡಿ ಓಲಿ. ನಿಮ್ಮ ಜೊತೆ ಮಾತಾಡ್ತಿರೋದು rj sunil ಅಂದ್ಬಿಟ್ಟು.
ಆಹಾ, ಈ ತರದ್ ಮಾಡ್ಲು ಕರ್ನಾಟಕದಲ್ಲಿ ನೀವು ಒಬ್ರೇನೋ? ನಿಮ್ ಜೊತೆಗಾರ ಯಾರು ಅವರಪ್ಪ?
ಇದೊಂದೇ ಮಾಸ್ಟರ್ ಪೀಸು.
ಕೇಳಿದ್ದೆ, ನೋಡಿರ್ಲಿಲ್ಲ.
ಆ
ರಮೇಶ್ ಅನ್ನೋರು ಮೆಸೇಜ್ ಕಳಿಸಿದ್ರು ನಿಮಗೆ ಬಕ್ರ ಮಾಡಿ ಅಂತ.
ಬಕ್ರ ಮಾಡಿ, ನಮ್ಮ ಮಮ್ಮಿ ಬಕ್ರ ಹಾಕ್ತಾರೆ, ಬಕ್ರ ಮಾಡಿ ಅಂತ ಗೊತ್ತಾಯ್ತಲ್ವಾ?
ಸರ್, ಯೂಟ್ಯೂಬ್ ಹಾಕಿ ಸರ್ ಇದನ್ನ.
ಹ್ಞೂ, thank you ನಮ್ಮೊಟ್ಟಿಗೆ ಮಾತಾಡೋದಕ್ಕೆ.
ಸರ್, ಯೂಟ್ಯೂಬ್ ಅಪ್ಲೋಡ್ ಮಾಡಿ ಸರ್, ನೀವು ಬಿಗ್ ಫ್ಯಾನ್ ನಾನು.
ಖಂಡಿತವಾಗ್ಲು. ಓಕೆ, thank you ರೇಖಾ ಅವರೇ.
Thank you sir, ಆಯ್ತು, ಓಕೆ.
Wonderful ಆಗಿರೋ ಇವತ್ತಿನ ಎಪಿಸೋಡ್ ಇಲ್ಲಿ ಮುಗಿಸ. ಮುಂದಿನ ಸಕ್ಕದಾಗಿರೋ ಎಪಿಸೋಡಲ್ಲ ನಿಮ್ಮನ್ನ ಕ್ಯಾಚ್ ಹಾಕೊಡದೆ ಅಲ್ಲಿವರೆಗೂ ನೋಡ್ತಾರೆ, ನಗ್ತಾರೆ, ನಗಿಸ್ತಾರೆ. ಯಾಕಂದರೆ ನಗೋದು ಭೋಗ, ನಗ್ಸೋದು ಯೋಗ, ನಗ್ದಿದ್ರೆ ಬರುತ್ತೆ ರೋಗ. ಅದನ್ನು ನಗ್ನಗ್ತಾ ಹ್ಯಾಪಿಯಿಂದ ಇರಿ. ಇದು ನಿಮ್ಮ ಆರ್ ಜೆ ಸುನೀಲ್ನ ಸುನಿ ಟ್ರ್ಯಾಪ್ ಕಾರ್ಯಕ್ರಮ. Love you all, take care, bye, Jai Hind, Jai Karnataka ಮಾತೆ.
R J Sunil prank calls.